ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಾವು ಗಣಿತ ಲೆಕ್ಕಗಳನ್ನು ಕಲಿಯೋಣ. ಸಂಕಲನ ಲೆಕ್ಕ, ವ್ಯವಕಲನ ಲೆಕ್ಕ ಹಾಗೂ ಗುಣಾಕಾರ ಲೆಕ್ಕಗಳನ್ನು ನಾವು ಇವತ್ತು ಲೈವ್ ಸ್ಟ್ರೀಮಿಂಗ್ನಲ್ಲಿ ಕಲಿಯೋಣ. ಇಲ್ಲಿ ಸಂಕಲನ ಲೆಕ್ಕಗಳು ಇವೆ. 0ಯಲ್ಲಿ 3 ಕೂಡಿಸಿದರೆ 3, 1ರ 2 ಕೂಡಿಸಿದರೆ 3, 0ಯಲ್ಲಿ 9 ಕೂಡಿಸಿದರೆ 9. ನೆಕ್ಸ್ಟ್ 5ರಲ್ಲಿ 6 ಕೂಡಿಸಿದರೆ 11, ಇಲ್ಲಿ ಒಂದು ಕೈಲ, ಇಲ್ಲಿ 1. 5ರಲ್ಲಿ 3 ಹಾಗೂ 1 ಕೂಡಿಸಿದರೆ 9. 4ರಲ್ಲಿ 3 ಕೂಡಿಸಿದರೆ 7. 8ರಲ್ಲಿ 3 ಕೂಡಿಸಿದರೆ 11, ಇಲ್ಲಿ ಒಂದು ಕೈಲ, ಇಲ್ಲಿ 1. 9ರಲ್ಲಿ 6 ಹಾಗೂ 1 ಕೂಡಿಸಿದರೆ 16, ಇಲ್ಲಿ ಒಂದು ಕೈಲ, ಇಲ್ಲಿ 6. 1ರಲ್ಲಿ 3 ಹಾಗೂ 1 ಕೂಡಿಸಿದರೆ 5. ನೆಕ್ಸ್ಟ್ 8ರಲ್ಲಿ 1 ಕೂಡಿಸಿದರೆ 9. 4ರಲ್ಲಿ 0 ಕೂಡಿಸಿದರೆ 4. 4ರಲ್ಲಿ 7 ಕೂಡಿಸಿದರೆ 11. ನೆಕ್ಸ್ಟ್ 7ರಲ್ಲಿ 3 ಕೂಡಿಸಿದರೆ 10, ಇಲ್ಲಿ ಒಂದು ಕೈಲ, ಇಲ್ಲಿ 0. 6ರಲ್ಲಿ 2 ಹಾಗೂ 1 ಕೂಡಿಸಿದರೆ 9. 3ರಲ್ಲಿ 9 ಕೂಡಿಸಿದರೆ 12. ನೆಕ್ಸ್ಟ್ 5ರಲ್ಲಿ 3 ಕೂಡಿಸಿದರೆ 8. 5ರಲ್ಲಿ 9 ಕೂಡಿಸಿದರೆ 14, ಇಲ್ಲಿ ಒಂದು ಕೈಲ, ಇಲ್ಲಿ 4. 4ರಲ್ಲಿ 6 ಹಾಗೂ 1 ಕೂಡಿಸಿದರೆ 11. ನೆಕ್ಸ್ಟ್ ವ್ಯವಕಲನ ಲೆಕ್ಕಗಳನ್ನು ನಾವು ಕಲಿಯೋಣ. 4ರಲ್ಲಿ 1 ಕಳೆದರೆ 3, 2ರಲ್ಲಿ 1 ಕಳೆದರೆ 1, 3ರಲ್ಲಿ 0ಯನ್ನು ಕಳೆದರೆ 3. ನೆಕ್ಸ್ಟ್ 7ರಲ್ಲಿ 5 ಕಳೆದರೆ 2, 6ರಲ್ಲಿ 5 ಕಳೆದರೆ 1, 9ರಲ್ಲಿ 7 ಕಳೆದರೆ 2. ನೆಕ್ಸ್ಟ್ 9ರಲ್ಲಿ 3 ಕಳೆದರೆ 6, 8ರಲ್ಲಿ 1 ಕಳೆದರೆ 7, 5ರಲ್ಲಿ 0 ಕಳೆದರೆ ಇಲ್ಲಿ ಯಾವುದು ಬೆಲೆ ಇಲ್ಲ 0ಗೆ, ಹಾಗಾಗಿ ಇದು 5. ನೆಕ್ಸ್ಟ್ 9ರಲ್ಲಿ 0ಯನ್ನು ಕಳೆದರೆ 9, 9ರಲ್ಲಿ 3 ಕಳೆದರೆ 6, 8ರಲ್ಲಿ 1 ಕಳೆದರೆ 7. 4ರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ನಾವು ಕೈಲವನ್ನು ಕೊಡೋಣ. ಇದು 14 ಆಗುತ್ತದೆ. 14ರಲ್ಲಿ 8 ಕಳೆದರೆ 6, 6ರಲ್ಲಿ 3 ಹಾಗೂ 1 ಕಳೆದರೆ 2, 9ರಲ್ಲಿ 5 ಕಳೆದರೆ 4. ನೆಕ್ಸ್ಟ್ 7ರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 17 ಆಗುತ್ತದೆ. 17ರಲ್ಲಿ 8 ಕಳೆದರೆ 9, 7ರಲ್ಲಿ 2 ಹಾಗೂ 1 ಕಳೆದರೆ 4, 7ರಲ್ಲಿ 3 ಕಳೆದರೆ 4. ನೆಕ್ಸ್ಟ್ ನಾವು ಗುಣಾಕಾರ ಲೆಕ್ಕಗಳನ್ನು ಕಲಿಯೋಣ. 2 ಏಳಲೆ 14, ಇಲ್ಲಿ ಒಂದು ಕೈಲ, ಇಲ್ಲಿ 4. 2 ಆರ್ಲೆ 12, 12ರಲ್ಲಿ 1 ಕೂಡಿಸಿದರೆ 13, ಇಲ್ಲಿ ಒಂದು ಕೈಲ, ಇಲ್ಲಿ 3. 2 ಆರ್ಲೆ 12, 12ರಲ್ಲಿ 1 ಕೂಡಿಸಿದರೆ 13. ನೆಕ್ಸ್ಟ್ 4 ಐದಲೆ 20, ಇಲ್ಲಿ 2 ಕೈಲ, ಇಲ್ಲಿ 0. 4 ನಾಲ್ಕಲೆ 16, 16ರಲ್ಲಿ 2 ಕೂಡಿಸಿದರೆ 18, ಇಲ್ಲಿ ಒಂದು ಕೈಲ, ಇಲ್ಲಿ 8. 4 ಮೂರಲೆ 12, 12ರಲ್ಲಿ 1 ಕೂಡಿಸಿದರೆ 13.
ನೆಕ್ಸ್ಟ್ 5 ಮೂರಲೆ 15, ಇಲ್ಲಿ ಒಂದು ಕೈಲ, ಇಲ್ಲಿ 5 ಬರೆಯೋಣ. 5 ಐದಲೆ 25, 25ರಲ್ಲಿ 1 ಕೂಡಿಸಿದರೆ 26, ಇಲ್ಲಿ 2 ಬರೆಯೋಣ, ಇಲ್ಲಿ 6. 5 ಐದಲೆ 25, 25ರಲ್ಲಿ 2 ಕೂಡಿಸಿದರೆ 27. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.